ANMR ನ್ಯೂಸ್‌ಗೆ ಸ್ವಾಗತ. ANMR ನ್ಯೂಸ್‌ಗೆ 1 ಲಕ್ಷ ಚಂದಾದಾರರಾಗಿದ್ದಕ್ಕೆ ವೀಕ್ಷಕರಿಂದ ಅಭೂತಪೂರ್ವ ಅಭಿನಂದನೆ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನಪರ, ಸಾಮಾಜಿಕ ಪರ, ಸಂಘಟನೆಗಳ ಪರ, ರಾಜಕೀಯ ಸೇರಿದಂತೆ ವಿಶೇಷ ಸುದ್ದಿಗಳ ಜೊತೆಗೆ ಅವಿಭಜಿತ ಜಿಲ್ಲೆಯ ಪ್ರಮುಖ ಸುದ್ದಿಗಳನ್ನು ವೀಕ್ಷಕರಿಗೆ ತಲುಪಿಸಲು ANMR news ಪ್ರತಿದಿನ ಸತತ ಸುದ್ದಿಯನ್ನು ಬಿತ್ತರಿಸುತ್ತಿದ್ದು, ANMR news ಸುದ್ದಿಯನ್ನು ವೀಕ್ಷಿಸಲು ವೀಕ್ಷಕರು ANMR ನ್ಯೂಸ್‌ನ ಚಂದಾದಾರರಾಗಿ ಕಾತುರರಾಗಿದ್ದರು. ಇಂದು ಆ ಚಂದಾದಾರರ ಸಂಖ್ಯೆ 1 ಲಕ್ಷ ಗುರಿ ಮುಟ್ಟಿದೆ. ಆ ಗುರಿ ಮುಟ್ಟಲು ಸಮಸ್ತ ವೀಕ್ಷಕರೆಲ್ಲರೂ ಚಂದಾದಾರರಾಗಿ ಸಾಧ್ಯವಾಗಿದ್ದು, 1 ಲಕ್ಷ ಚಂದಾದಾರರ ಗುರಿ ಮುಟ್ಟಲು ಸಹಕರಿಸಿದ ಸಮಸ್ತ ANMR news ವೀಕ್ಷಕರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದು, 1 ಲಕ್ಷ ಚಂದಾದಾರರಾಗಿ ಗುರಿ ಮುಟ್ಟಿದ್ದಕ್ಕೆ ವೀಕ್ಷಕರಿಂದಲೂ ಅಭೂತಪೂರ್ವ ಅಭಿನಂದನೆ ಸಲ್ಲಿಸುತ್ತಿರುವುದು ತುಂಬ ಸಂತಸದ ವಿಷಯವಾಗಿದೆ.
ನಮಸ್ಕಾರ. ANMR news ಚಾನಲ್ನವರು 1 ಲಕ್ಷ ಸಬ್ಸ್ಕ್ರೈಬರ್ನ ದಾಟಿರುವಂಥದ್ದು ತುಂಬ ಸಂತಸದ ವಿಚಾರ. ಅವರು ಇದೇ ರೀತಿ ಎಲ್ಲ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಲಿ, ಸಮಾಜದಲ್ಲಿರುವಂಥ ಎಲ್ಲ ಹುಳುಕುಗಳನ್ನ ಎತ್ತಿ ತೋರಿಸಿ, ಸಮಾಜಕ್ಕೆ ಏನು ಸಮಾಜದ ನಾಲ್ಕನೇ ಸ್ತಂಭ ಅಂತ ನಾವು ಒಂದು ಪತ್ರಿಕಾ ಅಥವಾ ಮಾಧ್ಯಮ ಮಿತ್ರರನ್ನ ಕರಿತೀವಿ. ಆ ಒಂದು ಗುರಿನ ಇವರು ಯಶಸ್ವಿಯಾಗಿ ಸೇರಲಿ ಅಂತ ಈ ಮೂಲಕ ಶುಭಾಶಯ.
ನಮಸ್ಕಾರ. ಈ ದಿವಸಕ್ಕೆ ANMR news channel ಏನಿದೆಯೋ ಇದು 1 ಲಕ್ಷ ಸಬ್ಸ್ಕ್ರೈಬರನ್ನು ಹೊಂದಿ ಅತ್ಯುತ್ತಮವಾಗಿ ಒಂದು ಕಾರ್ಯನಿರ್ವಹಿಸ್ತಾ ಇದೆ. ಈ ಚಾನಲ್ ಒಳ್ಳೆ ಕಾರ್ಯಗಳನ್ನು ಒಂದು ಹೊಗಳೋದ್ರ ಮುಖಾಂತರ ಅಥವಾ ಯಾರಾದರೂ ಕೆಟ್ಟ ಕಾರ್ಯಗಳು ಏನು ಮಾಡ್ತಾಯಿದ್ದಾರೋ ಅಥವಾ ಒಂದು ತಾಲೂಕಿನಲ್ಲಿ ನಡೀತಕ್ಕಂಥ ಅನ್ಯಾಯಗಳ ವಿರುದ್ಧ ಸಿಡಿದೆಳ್ತಾ ಇರ್ತಕ್ಕಂಥ ಒಂದು ಚಾನಲ್ ಆಗಿರೋದ್ರಿಂದ ಇದು ಇನ್ನೂ ಉತ್ತಮವಾಗಿ ಕೆಲಸ ನಿರ್ವಹಿಸಲಿ. ಅವರು ಚಾನಲ್ ನಡೆಸ್ತಾ ಇರ್ತಕ್ಕಂಥವರು ಉತ್ತಮವಾಗಿ ಒಂದು ಚಾನಲ್ ಮುಂದುವರ್ಸ್ಕೊಂಡು ಹೋಗಲಿ, ಇನ್ನೂ 1 ಲಕ್ಷ ಅಲ್ಲ 10 ಲಕ್ಷ ಸಬ್ಸ್ಕ್ರೈಬರ್ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಒಂದು ಆಲ್ the best ಹೇಳ್ತಾ ಇದ್ದೀನಿ ಆ ಚಾನಲ್ಗೆ.
ನಮಸ್ಕಾರ. ಈ ದಿನ 1 ಲಕ್ಷ ಸಬ್ಸ್ಕ್ರೈಬ್ ಆಗಿರೋದ್ರಿಂದ ANR ನ್ಯೂಸ್ಗೆ ನಾನು ಅಭಿನಂದನೆಗಳನ್ನು ತಲುಪಿಸ್ತೇನೆ. ಮತ್ತಷ್ಟು ರಮೇಶ್ ಅಣ್ಣ ಅವರು ಚಾನಲ್ ಅಭಿವೃದ್ಧಿ ಆಗಲಿ, ಅವರಿಗೆ ದೇವರು ಒಳ್ಳೆ ಆರೋಗ್ಯ ಆಯಸ್ಕೊಳ್ಳಿ. ANR ನ್ಯೂಸ್ಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಲುಪಿಸ್ತೇನೆ.
ANMR news ಚಾನಲ್ನವರು 1 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ ಆಗಿರೋದರಿಂದ ಅವರಿಗೆ ನಾನು ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರ ಸಂಘದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಸಮಾಜಮುಖಿ ಕಾರ್ಯಗಳನ್ನು, ಸಮಾಜದಲ್ಲಿ ಒಳ್ಳೆ ಒಳ್ಳೆಯ ಒಂದು ಬದಲಾವಣೆ ತರ್ತಕ್ಕಂತಹ ವಿಷಯಗಳನ್ನು ಬಿತ್ತರಿಸೋದ್ರ ಮೂಲಕ ಸಮಾಜದ ಒಳಿತಿಗಾಗಿ ಇನ್ನೂ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳು, ಒಳ್ಳೆ ಒಳ್ಳೆಯ ಸುದ್ದಿಗಳು ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಒಂದು ತಾಲೂಕು ಮತ್ತು ಜಿಲ್ಲೆಯಲ್ಲಿ ತಮ್ಮ ಚಾನಲನ್ನು ಹೆಚ್ಚಿನ ಒಂದು ವೀಕ್ಷಕರು ನೋಡಲಿ, ನಿಮ್ಮ ಚಾನಲ್ ಇನ್ನೂ ಒಳ್ಳೆಯ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಾನು ನೌಕರ ಸಂಘದ ಪರವಾಗಿ ಶುಭ ಹಾರೈಸುತ್ತೇನೆ.
ಚಿಂತಾಮಣಿ ತಾಲೂಕು ಸಾರ್ವಜನಿಕರಲ್ಲಿ ತಿಳಿಯಪಡಿಸುವುದೇನೆಂದರೆ, ಈ ದಿನ ನಮ್ಮ ಚಿಂತಾಮಣಿ ಒಂದು ಹೆಮ್ಮೆಯ ವಿಷಯ ಏನಂದರೆ, ANMR news ಇದ್ರ ಚಾನಲ್ ಅವರಾದ ರಮೇಶ್ ಅವರು ಸುಮಾರು ಅವರಿಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡಿದ್ದಾರೆ. ಅವ್ರದ್ದು ಇನ್ನೂ ಮುಂದಿನ ಮುಂದಿನ ಇದಕ್ಕೆ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ನಮಸ್ಕಾರ. ANMR news ಉತ್ತಮ ಸುದ್ದಿಗಳೊಂದಿಗೆ ಮುನ್ನುಗ್ಗುತ್ತಿದ್ದು, 1 ಲಕ್ಷ ಚಂದಾದಾರರಾದ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಕಂಗ್ರ್ಯಾಚುಲೇಷನ್ಸ್. ಹೀಗೆ 10 ಲಕ್ಷ ಸಬ್ಸ್ಕ್ರೈಬರ್ಸ್ ಚಂದಾದಾರರು ಆಗಲು ಮುನ್ನುಗ್ಗಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.
ನಮಸ್ಕಾರ, ನಾನು ರಶ್ಮಿ ಹರ್ಷ. 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿರುವಂತಹ ANMR news channel ಹಾಗೂ ರಮೇಶ್ ಅಣ್ಣ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ತಮ್ಮ ನಿರಂತರ ಪ್ರಯತ್ನ, ನಿಷ್ಠೆ ಹಾಗೂ ಪರಿಶ್ರಮದ ಫಲ ಇದಾಗಿದೆ ಅಂದರೆ ಖಂಡಿತ ತಪ್ಪಾಗಲ್ಲ. ಈ ಒಂದು ವಿಶೇಷ ಸಂದರ್ಭದಲ್ಲಿ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೀನಿ. ಅಷ್ಟೇ ಅಲ್ಲದೆ ತಮ್ಮ ಮುಂದಿನ ಎಲ್ಲ ಕಾರ್ಯಗಳಲ್ಲೂ ಕೂಡ ಯಶಸ್ಸು ನಿಮ್ಮದಾಗಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. Wishing you hearty congratulations on your new milestone and wishing you all the best for all your future endeavors.
Chintamani ಜನತೆಗೆ ನಮಸ್ಕಾರ. ನಮ್ಮ ಚಿಂತಾಮಣಿಯ ಹೆಮ್ಮೆಯ ಚಾನಲ್ ANMR news channel ಇಂದಿಗೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರುತ್ತಾರೆ. ಅವರ ಚಾನಲ್ ಮಾಲೀಕರಿಗೂ ಹಾಗೂ ಸಿಬ್ಬಂದಿಗಳಿಗೂ ನಮ್ಮ ಚಿಂತಾಮಣಿ ನಗರದ ಜನತೆ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇನೆ.
ಜೈ ದಲಿತ ಸೇನೆ. ನನ್ನ ಹೆಸರು ಬಿಡ ಶ್ರೀನಿವಾಸ್ ಅಂತ, ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಚಿಂತಾಮಣಿ. ವಿಷಯ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ CA Ramesh ಅಣ್ಣನವರು ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡಿ ಈ ದಿನಕ್ಕೆ 1 ಲಕ್ಷ ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆ 1 ಲಕ್ಷ ಜನ ಸಬ್ಸ್ಕ್ರೈಬರ್ ಕಾರಣಕ್ಕೆ ಎಲ್ಲ 1 ಲಕ್ಷ ಜನಕ್ಕೆ ನಾನು ಮೊದಲನೇದಾಗಿ ದಲಿತ ಸೇನೆ ಒಂದು ಅಭಿನಂದನೆ ತಲುಪಿಸ್ತೀನಿ. ಆ ನ್ಯೂಸನ್ನು ಮಾಡಿ ಇವತ್ತು ಜನಗಳಿಗೆ ತಿಳಿಸಿಕೊಟ್ಟು ಜನಗಳಲ್ಲಿ ಒಂದು ಅವೇರ್ನೆಸ್ ತಂದಿರೋಂಥ ನಮ್ಮ ರಮೇಶ್ ಅಣ್ಣನವರಿಗೆ ನಮ್ಮ ದಲಿತ ಸೇನೆ ವತಿಯಿಂದ ಹೃದಯಪೂರ್ವಕದಿಂದ ಅಭಿನಂದನೆಗಳು ತಿಳಿಸ್ತೀನಿ. ಕಾರಣ ಇಷ್ಟೇ, ಎಲ್ಲ ಜನಗಳಲ್ಲಿ ಒಂದು ಮನವಿ ಮಾಡೋದೇನೆಂದರೆ, ಒಂದೇ ಒಂದು ವಿಚಾರ, ಎಲ್ಲೇ ಏನೇ ಒಂದು ಒಂದು ಇನ್ಸಿಡೆಂಟ್ ಆದರೆ ಅದು ನ್ಯೂಸ್ ಮುಖಾಂತರ ಎಲ್ಲರಿಗೂ ತಿಳಿಸುತ್ತೆ. ಅದೇ ರೀತಿಯಲ್ಲಿ ಇವತ್ತು ರಮೇಶ್ ಅಣ್ಣನವರು ಇಡೀ ನಮ್ಮ ತಾಲೂಕೆ ಬಿಟ್ಟು ಬೇರೆ ತಾಲೂಕಲ್ಲಿ ಸಮೇತ ನ್ಯೂಸನ್ನು ಮಾಡಿ, ಇವತ್ತು ಈ ಒಂದು ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಏನೇ ಒಂದು ಇನ್ಸಿಡೆಂಟ್ ನಡೆದ್ರೂ ಆ ಇನ್ಸಿಡೆಂಟನ್ನು ನಮ್ಮ ANMR ನ್ಯೂಸಲ್ಲಿ ಪ್ರಸಾರ ಮಾಡಿ ಇವತ್ತು ಇಷ್ಟು ಜನಗಳಿಗೆ ಗೊತ್ತಿರೋದಕ್ಕೆ, ಒಂದು ಇಷ್ಟು ಜನ ಇವತ್ತು ನಮ್ಮ ANMR news ಆಗಿ 1 ಲಕ್ಷ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿಯಲ್ಲಿ ಮುಂದೆ ದಿನಗಳಲ್ಲಿ ಕೂಡ ನಮ್ಮ ರಮೇಶ್ ಅಣ್ಣವರು ANMR ನ್ಯೂಸನ್ನು ಇನ್ನೊಂದಷ್ಟು ಬಲಪಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಚಿಂತಾಮಣಿ ಇರೋ ಎಲ್ಲ ಜನಗಳ ಪರವಾಗಿ ಅಭಿನಂದನೆಗಳು ತಿಳಿಸ್ತೀನಿ. ಜೈ ಭೀಮ್, ಜೈ ದಲಿತ ಸೇನೆ.
ಇವತ್ತು ಚಿಂತಾಮಣಿ ನಾಗರಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಜೈ ಭೀಮ್, ಜೈ ವಾಲ್ಮೀಕಿ. ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಅಭಿವೃದ್ಧಿ ಸಂಘದ ವಾಲ್ಮೀಕಿ ಅಧ್ಯಕ್ಷರಾಗಿದ್ದು, ನನ್ನ ಹೆಸರು ವೆಂಕಟೇಶ್ ಹೊಸನಾಯಕನಹಳ್ಳಿ. ಈ ದಿನ ವಿಶೇಷವೇನೆಂದರೆ, ನಮ್ಮ CA Ramesh ಅವರು, ANR news ಅವರು, ಅವರ ಯೂಟ್ಯೂಬ್ ಚಾನಲ್ಲು 5-6 ವರ್ಷದಿಂದ ನಡೆಸ್ತಾ ಇದ್ದಾರೆ. ಅವ್ರಿಗೆ ಇವತ್ತು 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಆದ್ದರಿಂದ ನಾವು ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನಾವು ಇವತ್ತು ತಿಳಿಸೋದೇನೆಂದರೆ, ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಇನ್ನೂ ಸಬ್ಸ್ಕ್ರೈಬರ್ಸ್ 10 ಲಕ್ಷ ಆಗಿ ಅವ್ರಿಗೆ ಎಲ್ಲರೂ ಆಶೀಸ್ಸು ಇರುತ್ತೆ ಚಿಂತಾಮಣಿ ತಾಲೂಕು ಅವ್ರದ್ದು. ಅವ್ರು ಇನ್ನೂ ಎಲ್ಲ ಒಳ್ಳೆಯ ನ್ಯೂಸ್ಗಳನ್ನು ಮಾಡಬೇಕೆಂದು ನಾವೆಲ್ಲ ಚಿಂತಾಮಣಿ ಜನದ ಪರವಾಗಿ, ನಮ್ಮ ವಾಲ್ಮೀಕಿ ಸಂಘ, ಜೈ ಭೀಮ್ ಸಂಘ ಎಲ್ಲರ ಪರವಾಗಿ ನಾವು ಅವ್ರಿಗೆ ಆಶೀಸ್ಸನ್ನು ಕೊಡ್ತಾಯಿದ್ದೀವಿ ಅಷ್ಟೇ.